ಪ್ರಯತ್ನ ಪಟ್ಟವನು ಸೋತೇ ಇಲ್ಲ, ಆಗಲ್ಲ ಎಂದವನು ಗೆಲುವುದೇ ಇಲ್ಲ. ಪ್ರಯತ್ನಂ ಸರ್ವ ಸಿದ್ಧಿ ಸಾಧನಂ. Welcome to my channel. This is real story, Shankar spinal cord recovery path. ಬನ್ನಿ ಫ್ರೆಂಡ್ಸ್, ಈ ದಿನ ಬಿದಿರು ಕಳ್ಳೆ ಸಾಂಬಾರು ಹೇಗೆ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಬಿದಿರು ಕಳ್ಳೆ ಸಾಂಬಾರು ಅಂದರೆ ನಂಗೆ ತುಂಬ ಇಷ್ಟ. ಚಿಕ್ಕ ವಯಸ್ಸಲ್ಲಿ ನಮ್ಮಪ್ಪ ನಾನು ನನಗೆ ಹಠ ಮಾಡಿ ತಿನ್ನಿಸ್ತಾ ಇದ್ದಿದ್ದು ಫುಡ್ ಇದು. ಹೆಲ್ತಿ ಅಂದರೆ very healthy. Actually kidney stone ಇರೋರಿಗೆ ಮತ್ತು ಹೊಟ್ಟೆಲಿ ಕೂದಲಿರೋರಿಗೆ ಈ ಬಿದಿರು ಕಳ್ಳೆ ಸಾಂಬಾರು ತುಂಬ ಉಪಯೋಗಕ್ಕೆ ಬರುತ್ತೆ. ಬನ್ನಿ, ಬಿದಿರು ಕಳ್ಳೆ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬಿದಿರು ಕಳ್ಳೆನ ಸಣ್ಣ ಸಣ್ಣದಾಗಿ ಹಚ್ಕೋಬೇಕು. ಅದಾದಮೇಲೆ ನೋಡಿ, ಕಾಳುಗಳ್ನೆಲ್ಲ ಎಲ್ಲ ನೆನೆಸಿ ಹಾಕ್ತಾರೆ. ನಾನು ಮೊಳಕೆ ಕಾಳು ಮಾಡಿ ಹಾಕ್ತಾಯಿದ್ದೀನಿ. ನಾಲ್ಕೈದು ಥರ ಕಾಳುಗಳಿದೆ ಇದರಲ್ಲಿ. ಮತ್ತು ನೋಡಿ, ನಾಲ್ಕೈದು ಥರ ತರಕಾರಿಗಳಿದೆ, ಎಲ್ಲ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ಇದರಲ್ಲೂ ಅಷ್ಟೇ ನಾಲ್ಕೈದು ಥರ ವೆರೈಟಿ ಸೊಪ್ಪುಗಳಿದೆ. ಎಲ್ಲ ಸಪ್ ಸಪ್ರೇಟಾಗಿ ಜೋಡಿಸ್ತೀರ, ನಾನು ಒಟ್ಟಿಗೆ ಎಲ್ಲ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೆಡಿ ಆದಮೇಲೆ ಒಂದು ಕುಕ್ಕರ್ ತಗೊಂಡು ಹಚ್ಕೊಂಡಿರೋ ಬಿದಿರು ಕಾಳನ್ನ ನೀರೆಲ್ಲ ಹಿಂಡಿ ಹಾಕ್ತಾಯಿದ್ದೀನಿ. ನೋಡಿ, ಅದಾದಮೇಲೆ ಮೊಳಕೆ ಕಾಳು ಹಾಕ್ತಾಯಿದ್ದೀನಿ. ಮೊಳಕೆ ಕಾಳು ಕಟ್ ಮಾಡಿ ಇಟ್ಕೊಂಡಿದ್ದು ನಾಲ್ಕೈದು ಥರ ತರಕಾರಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಈಗ. ಅದಾದಮೇಲೆ ನಾಲ್ಕೈದು ಥರ ಸೊಪ್ಪನ್ನ ಕಟ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಈಗ. ಕುಕ್ಕರ್ಗೆ ನೋಡಿ ಹಾಕ್ತಾಯಿದ್ದೀನಿ. ಸೊಪ್ಪು, ತರಕಾರಿ, ಮೊಳಕೆ ಕಾಳು ಮತ್ತು ಬಿದಿರು ಕಾಳು ಎಲ್ಲ ಹಾಕ್ಕೊಂಡೆ. ಕುಕ್ಕರ್ ಫುಲ್ ಆಯಿತು. ಫುಲ್ ಆದಮೇಲೆ ಎರಡು ಟೇಬಲ್ ಸ್ಪೂನು ಉಪ್ಪು ಹಾಕ್ಕೊಂಡು ಮತ್ತು ಈರುಳ್ಳಿ ಹಾಕ್ಕೊಂಡೆ. ಸ್ವಲ್ಪ ಹುಳಿ ಇರಲಿ ಅಂದ್ಬಿಟ್ಟು ಟೊಮೊಟೊನು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿದಾದಮೇಲೆ ಜಾಸ್ತಿ ನೀರು ಹಾಕಬೇಡಿ, ಒಂದೇ ಒಂದು ಗ್ಲಾಸ್ ನೀರು ಹಾಕಿ ಸಾಕು. ಇದಾದಮೇಲೆ ಕುಕ್ಕರ್ ಮುಸ್ಲನ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗೋ ಗಂಟ ಆನಲ್ಲೇ ಬಿಡಿ. ಮತ್ತು ಈ ಸೈಡು ಮಸಾಲೆಗೆ ಏನೇನು ಬೇಕು ಅಂತ ಎಲ್ಲ ತಗೊಂಡಿದ್ದೀನಿ. ನೋಡಿ, ಚಕ್ಕೆ, ಲವಂಗ ಮತ್ತು ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ತಗೊಂಡು ಎಲ್ಲ ನೋಡಿ ಎಲ್ಲ ಚೆನ್ನಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ತೆಂಗಿನಕಾಯಿ.
ಅದಾದಮೇಲೆ ಒಂದು ಎರಡು ಲಾಸ್ಟಲ್ಲಿ ಒಂದು ಒಂದು ಅಥವಾ ಅರ್ಧ ಟೊಮೊಟೊ ಹಾಕಿ ಚೆನ್ನಾಗೆ ರೋಸ್ಟ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಮಿಕ್ಸಿ ಜಾರ್ ತಗೊಳ್ಳಿ, ಮಿಕ್ಸಿ ಜಾರ್ಗೆಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡು ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಫುಲ್ಲು ನುಣ್ಣ ನುಣ್ಣಗಿರಬೇಕು ಮತ್ತು ಸಾಫ್ಟಾಗಿರಬೇಕು ಮಸಾಲ, ಆ ಥರ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ಎಲ್ಲ ಬೇಯ್ಸೋಕ್ಕಿಟ್ಟಿದ್ದು ಎರಡು ವಿಸಿಲ್ ಆಯಿತು. ಎರಡು ವಿಸಿಲ್ ಆದಮೇಲೆ ಪಕ್ಕಕ್ಕಿಟ್ಟು ಒಂದು ಪಾತ್ರೆ ಸಪ್ರೇಟಾಗಿ ಪಾತ್ರೆ ತಗೊಂಡೆ. ತಗೊಂಡು ಅದಕ್ಕೆ ಸಾಸಿವೆ ಮತ್ತು ಕರಿಬೇವು ಹಾಕಿ ಸ್ವಲ್ಪ ಇದು ಮಾಡಿಕೊಂಡೆ. ಕುಕ್ಕರಲ್ಲಿರೋದನ್ನ ಒಗ್ಗರಣೆ ಹಾಕಬೇಕು ಅಂತ ಫುಲ್ಲೆಲ್ಲ ಮಿಕ್ಸ್ ಮಾಡಿ ಒಗ್ಗರಣೆ ಮಾಡಿಕೊಂಡೆ. ಈಗ ಬನ್ನಿ ರುಬ್ಕೊಂಡಿರೋ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಮಸಾಲೆ ಹಾಕಿದ್ಮೇಲೆ ಕುದೀತಾ ಐತೆ, ಯಾವ ಥರ ಕಲರ್ ಬರ್ತಿದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಿದೆ. ಈ ಕುದಿ ಆದಮೇಲೆ ಕಾಲು ಲೀಟ್ರು ನಾನು ಹಾಲು ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಕೊಡುತ್ತೆ ನೀವು ಹಾಲು ಹಾಕೋದ್ರಿಂದ. ನೋಡಿ ಚೆನ್ನಾಗಿ ಹಾಲು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಆದಮೇಲೆ ಇನ್ನೂ ಕಲರ್ ಚೇಂಜ್ ಆಗುತ್ತೆ, ಅಂದರೆ ನೋಡೋಕ್ಕೆ ಆಗಲೇ ತಿನ್ನಬೇಕು ಅನ್ನೋ ಫೀಲ್ ಬರುತ್ತೆ ನಮಗೆ. ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ. ಒಂದು ಸಲಹೆ ಕೊಡ್ತಾಯಿದ್ದೀನಿ, ಆ್ಯಕ್ಚುಲಿ ಇದನ್ನು ಗರ್ಭಿಣಿ ಆಗಿರೋರು ಮತ್ತು ಹಸುಗಳಿಗೆ ತಿನ್ನೋಕ್ಕೆ ದಯವಿಟ್ಟು ಕೊಡಬೇಡಿ. ಆ್ಯಕ್ಚುಲಿ ಈ ಸಾಂಬಾರು ಮುದ್ದೆಗೆ ಮತ್ತು ಚಪಾತಿಗೆ ತುಂಬ ಟೇಸ್ಟ್ ಕೊಡುತ್ತೆ. ನಾನು ಅದು ಮಾಡಿಲ್ಲ, ಅದಕ್ಕೋಸ್ಕರ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೀನಿ. ನೀವು ಮನೇಲಿ ಟ್ರೈ ಮಾಡಿ.